ಮೀಟಿಂಗ್ ಮಾಡಿದೀವಿ ಮೈಸೂರು ಡಿವಿಜನ್ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದೀವಿ ಇವತ್ತು ಬೆಂಗಳೂರು ಡಿವಿಜನ್ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಸ್ವಲ್ಪ ದಿನ ಆದ್ಮೇಲೆ ಬೆಳಗಾವಿ ಡಿವಿಜನ್ ಅಲ್ಲಿ ಕೂಡ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಅದು ವಿಜಾಪುರ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸಲಹೆ ಮಾಡ್ತಾ ಬೆಟ್ಟದಲ್ಲಿ ಇವತ್ತು ಬೆಂಗಳೂರು ಡಿವಿಜನ್ ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ರೂರಲ್ ಅಲ್ಲ ಬೆಂಗಳೂರು ಡಿವಿಷನ್ ಈ ಭಾಗದ ಜನದ ಏನಾದರೂ ನಿರೀಕ್ಷೆಗಳು ಸರ್ ನೋಡಪ್ಪ ಕ್ಯಾಬಿನೆಟ್ನಲ್ಲಿ ನಾವು ಏನು ಹೇಳಿದ್ದೀವಿ ಎಲ್ಲ ಬಜೆಟ್ನಲ್ಲಿ ಏನ್ ಹೇಳಿದ್ದೀವಿ ಆ ಬಜೆಟ್ನ ಕಾರ್ಯಕ್ರಮಗಳನ್ನ ಕೆಲಸಗಳಿದ್ರೆ ಈ ಜಿಲ್ಲೆಗಳಲ್ಲಿ ಸರ್ ತಾವು ಡಿ ಸಿ ಎಂ ಶಕ್ತಿ ಪ್ರದರ್ಶನ ಒಗ್ಗಟ್ಟಿನ ಪ್ರದರ್ಶನ ಮಾಡಿಲ್ಲ ಆದ್ರೂ ಕೂಡ ಬಿಜೆಪಿಯವ್ರು ನಂಬ್ತಾ ಇಲ್ಲ ಸೆಪ್ಟೆಂಬರ್ ಅಲ್ಲಿ ಚೇಂಜ್ ಮಾಡೇ ಮಾಡ್ತಿರಂತ ಬಿಜೆಪಿಯ ನೀವೇ ನಂಬಲ್ಲ ಬಿಜೆಪಿಯವರು ನಂಬೋದೇ ಇಲ್ಲ ಅವರು ಯಾವಾಗ ಸುಳ್ಳು ಮಾತ್ರ ನಂಬ್ತಿರೋದು ಶಕ್ತಿ ಯಾವತ್ತೂ ನಂಬಲ್ಲ ನೀನು ನಂಬಲ್ಲ ಅದ್ರಿಂದ ಸಿ ಅವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀವರು ಬರೀ ಸುಳ್ಳೆ ಹೇಳೋದು ಅವರು ಸತ್ಯ ಹೇಳೋ ಗೊತ್ತೇ ಇಲ್ಲ ಅವ್ರಿಗೆ ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ಗೊತ್ತಿಲ್ಲ ನಾವು ಎಲ್ಲ ಒಟ್ಟಾಗಿದ್ದೀವಿ ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ ಅದರಿಂದ ಅವರು ಅಗಲ್ ಕನಸು ಕಾಣ್ತಾ ಇದ್ದಾರೆ ಪಾಪ ಅವರು ಅಗಲ ಕನಸು ಕಾಣ್ತಾ ಇದ್ದಾರೆ ಅವರು ಅಧಿಕಾರದಲ್ಲಿ ಇದ್ದಾಗ ಏನು ಮಾಡಲಿಲ್ಲ ಏನಾದ್ರು ಮಾಡಿದ್ರ ಇಂತೇನ್ ಮಾಡಿದೀವಿ ಅಂತ ಹೇಳಿದ್ವಿ ನೋಡೋಣ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತೇನೆ ಸಾಕ್ಷಿ ಗುಡ್ಡೆ ಕೊಡಿ ಬಿಟ್ಬಿಟ್ಟೋಗಿ ಅಂತ ಏನ್ ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗಿದ್ದಾರೆ ಅವರು ನೀರಾವರಿ ಇರಿಗೇಷನ್ ರೂರಲ್ ಡೆವಲಪ್ಮೆಂಟು ಪಿಡಬ್ಲ್ಯೂ ಆಮೇಲೆ ಎಜುಕೇಶನ್ ಹೆಲ್ತ್ ಎಲ್ಲಿ ಬಿಟ್ಟಿದ್ದಾರೆ ಯಾವ್ದ್ ಬಿಟ್ಟಿದ್ದಾರೆ ಹೇಳಿ ನೋಡೋಣ ಸರ್ಕಾರ ನಾಲ್ಕು ವರ್ಷ ಇದ್ರು ಕುಮಾರಸ್ವಾಮಿ ಒಂದು ಸಮೀಶ್ರ ಸರ್ಕಾರದಲ್ಲಿ ಒಂದು ವರ್ಷ ತಿನ್ನ ಏನ್ ಮಾಡಿದ್ದಾರೆ ಅವರು ಏನು ಮಾಡಿಲ್ಲ ಸುಳ್ಳು ಹೇಳ್ಕೊಂಡು ಜನರಿಗೆ ತಪ್ಪದಾರಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನೀವು ನೋಡಿದ್ರ ನಮ್ಮ ಎರಡನೇ ವರ್ಷದ ಸಾಧನ ಸಮಾವೇಶ ನೋಡಿದ್ರೆ ಹೊಸಗಟ್ಟಿನಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು

ಅನುಮಾನು ಅವರು ನಮ್ಮ ಹೈಕಮಾಂಡ್ ನಮ್ಮ ಅಶೋಕ ಬಿಜೆಪಿ ಮ್ಯಾನ್ ವಿಜೇಂದ್ರ ಇಸೆ ಬಿಜೆಪಿ ಮ್ಯಾನ್ ಅಲ್ವಾ ನಾರಾಯಣಸ್ವಾಮಿ ಇಸೆ ಬಿಜೆಪಿ ಮ್ಯಾನ್ ಅವ್ರು ಹೇಳಿದ್ರೆ ನೀವು ಬರ್ತ್ ವೆರಿಫೈ ಮಾಡಬೇಕು ಬೇಡ ಅದಕ್ಕೆ ನಾನು ಹೇಳೋದು ಬರೀ ಸರ್ ಜಾತಿ ಸಮೀಕ್ಷೆ ಆಯ್ತಲ್ಲ ಸರ್ ಜಾತಿ ಸಮೀಕ್ಷೆ ಸರಿಯಾಗಿ ಆಗ್ತಿಲ್ಲ ಅಧಿಕಾರಿಗಳು ಮನೆ ಬಾಗಲ್ ಅಂಟಿಸಿ ಸಮೀಕ್ಷೆ ಮಾಡ್ಲಾಗಿದೆ ಅಂತ ಸರ್ ರುಜು ಹೋಗ್ತಿದ್ದಾರೆ ಸರ್ ನೋಡಪ್ಪ ಒಂದು ವೇಳೆ ನಿಮ್ಗೆ ಆ ತರ ಇದ್ರೆ ಆನ್ಲೈನ್ ಮಾಡಿ ಆನ್ಲೈನ್ ಮಾಡಕ್ಕೆ ಏನೋ ತೊಂದರೆ ಇದೆಯಾ ತೊಂದರೆ ಇದೆಯಾ ಅಲ್ಲ ಆದ್ರೆ ಕೆಲವು ಕೇಳಪ್ಪ ನಿಮ್ಗೆ ಏನಾದ್ರು ತೊಂದರೆ ಇದೆಯಾ ಆನ್ಲೈನ್ ಕಳಿಸ್ಕೊಡ್ಲಿಕ್ಕೆ ತೊಂದರೆ ಹಾ ಹೇಳೋದು ನಿಮ್ಗೆ ಆನ್ಲೈನ್ ಅಲ್ಲಿ ಅಕ್ಸೆಪ್ಟ್ ಮಾಡ್ತೀವಿ ಮನೆ ಮನೆಗೆ ಹೋದಾಗ ಅಕ್ಷೆಪ್ಟ್ ಮಾಡ್ತೇವೆ ಮೀಟಿಂಗ್ ಅಕ್ಷೆಪ್ಟ್ ಮಾಡ್ತೀವಿ ಯಾವ್ದಾದ್ರು ಈ ದಾರಿಗಳಲ್ಲಿ ಯಾವ್ದಾದ್ರು ಒಂದು ದಾರಿನಲ್ಲಿ ನೀವು ನಿಮ್ ಜಾತಿ ಹೇಳ್ಕೋಬೇಕು ಅದು ಪರಿಶಿಷ್ಟ ಜಾತಿ ಮಾತ್ರ ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಗಳಿದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವ್ರು ಮಾತ್ರ ಸರ್ವೆ ಮಾಡ್ತಾರೆ ಪರಿಶಿಷ್ಟ ಜಾತಿಗಳು ಸರ್ವೆ ಮಾಡ್ತಾರೆ ಬಟ್ ಅಧಿಕಾರಿಗಳು ಮಾಡಿದೀವಿ ಅಂತ ರುಜು ಹಾಕ್ಬಿಟ್ಟು ಹೋಗ್ತಿದ್ದಾರೆ ಎಲ್ರಿಗೂ ಆನ್ಲೈನ್ ಅಲ್ಲಿ ಮಾಡಕ್ ಬರ್ಬೇಕಲ್ಲ ಆ ವರ್ಗದ ಜನಕ್ಕೆ ಅಂತ ಸ್ಲಮ್ ವರ್ಗಗಳಲ್ಲಿ ಬರೆದಿರ್ತಾರೆ ಅಲ್ಲಿ ಕೊಡ್ಲಿಲ್ಲ ಅಂತಂದ್ರೆ ಅಂಟಿಸ್ಕೊಂಡು ಹೋಗ್ತಾರೆ ಹೋದ್ರೆ ಜಾತಿ ಹೇಳದೆ ಅಂಟಿಸ್ಕೊಂಡು ಅದಕ್ಕೆ ನಾವೇನ್ ಮಾಡಿದೀವಿ ಕೆಲವರಿಗೆ ಸೋಷಿಯಲಿಸ್ಟ್ ತುಂಬ ಇರಬೇಕು